ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು ಇಷ್ಟೊಂದು ಗ್ಲೋಯಿಂಗ್ ಆಗಿ ಮೇಕಪ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಹೌದು, ನಾನು ಡ್ರೈ ಸ್ಕಿನ್ ಮೇಲೆ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋನಲ್ಲಿ ನಾನು ತೋರಿಸಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಲಾಸ್ಟ್ ಒಂದು ವಿಡಿಯೋನಲ್ಲಿ ಕಮೆಂಟ್ ಹಾಕಿದರು, ಡ್ರೈ ಸ್ಕಿನ್ ಮೇಲೆ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಒಂದ್ಸರಿ ತೋರಿಸಿ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ನನ್ನ ಸ್ಕಿನ್ ಮೇಲೆ ಮಾಡಿ ತೋರಿಸಿರೋ ಅಂಥದ್ದು. ಇದನ್ನೆಲ್ಲ ನೀವು ಆಫೀಸ್ಗಾಗಲಿ ಅಥವಾ ಕಾಲೇಜ್ಗಾಗಲಿ ಮಾಡಿಕೊಂಡು ಹೋಗ್ಬೋದು. ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಆವಾಗಲೇ ನಿಮಗೆ ಟಿಪ್ಸು ಮತ್ತು ಪ್ರಾಡಕ್ಟ್ ನಾಲೆಡ್ಜು ಸಹ ಸಿಗುತ್ತೆ. ಆದರೆ ಒಂದು ಕಂಡೀಷನ್ನು, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕಂದರೆ ನೀವು ವಿಡಿಯೋ ನೋಡಿ ಎಂಕರೇಜ್ ಮಾಡಿದ್ರೇ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಮತ್ತೆ ಮತ್ತೆ ನಾವು ವಿಡಿಯೋ ಮಾಡ್ತಾನೇ ಇರಬೇಕು, ಏನಾದರೂ ಒಂದು ತಿಳಿಸ್ಕೊಡ್ತಾ ಇರಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಅದಕ್ಕೋಸ್ಕರ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ನಾನು ಲಿಂಕ್ನ ಕಳಿಸಿರ್ತೀನಿ, ನೀವು ಅಲ್ಲಿ ಸಹ ನನ್ನ ಫಾಲೋ ಮಾಡ್ಬೋದು. ಹಾಗಿದ್ರೆ ಯಾಕೆ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ.
ನನ್ನ ಸ್ಕಿನ್ನ ನೀವು ನೋಡ್ತಾ ಇರ್ಬೋದು, ಯಾವುದೇ ಕ್ರೀಮು ಏನೂ ಹಾಕಿಲ್ಲ ಸ್ಕಿನ್ ಮೇಲೆ. ನಾನು ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಡಾರ್ಕ್ ಸರ್ಕಲ್ ಎಲ್ಲ ತುಂಬಾ ಇದೆ ಮತ್ತು ಟ್ಯಾನ್ ಕೂಡ ಆಗಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಗ್ಲೋ ಟಾನಿಕ್ ಅಂತ ಕೆ ಬ್ಯೂಟಿ ಅವ್ರದ್ದು ಟೋನರ್ ಯೂಸ್ ಮಾಡ್ತಿದ್ದೀನಿ. ಡ್ರೈ ಸ್ಕಿನ್ನಲ್ಲಿ ಯಾವುದೇ ರೀತಿ ಗ್ಲೋ ಅನ್ನೋದು ಇರಲ್ಲ, ಅದಕ್ಕೋಸ್ಕರ ನಾವು ಈ ಟೋನರ್ನ ಯೂಸ್ ಮಾಡಲೇಬೇಕು. ಇದಾದಮೇಲೆ ನೈಕಾ ಅವ್ರದ್ದು ಗೋಲ್ಡ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಏನಾದರೂ ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ ಇದ್ದರೆ ಮಾತ್ರ ಈ ಥರ ಫೇಸ್ ಆಯಿಲ್ಗಳು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಡೈರೆಕ್ಟು ಮಾಯ್ಶ್ಚರೈಸರಿಂದನೇ ಸ್ಟಾರ್ಟ್ ಮಾಡ್ಬೋದು. ಆಯಿಲ್ ಹಾಕಾದ್ಮೇಲೆ ನಾವು ನೀಟಾಗಿ ಮಸಾಜ್ ಕೊಡಬೇಕಾಗತ್ತೆ, ಯಾಕಂದರೆ ಸ್ಕಿನ್ ಒಳಗಡೆ ಎಲ್ಲ ಇದು ಅಬ್ಸರ್ವ್ ಆಗಬೇಕು. ನಾನು ಎಲ್ಲ ವಿಡಿಯೋನಲ್ಲೂ ಹೇಳಿರೋ ಹಾಗೆ ಸ್ಕಿನ್ ಕೇರ್ ಚೆನ್ನಾಗಿ ಮಾಡಿ ಆಮೇಲೆ ಮೇಕಪ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಮೇಕಪ್ ಕೂರುತ್ತೆ. ಅದರಲ್ಲೂ ಈ ಡ್ರೈ ಸ್ಕಿನ್ಗೆ ಮಸಾಜ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ನಾನಿಲ್ಲಿ ಸೆಟಾಫಿಲ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ಡ್ರೈ ಸ್ಕಿನ್ಗೆ ಬೆಸ್ಟ್ ಮಾಯ್ಶ್ಚರೈಸರ್ ಅಂತ ಹೇಳ್ಬೋದು. ಇದನ್ನು ಸಹ ನಾನು ನೀಟಾಗಿ ಮಸಾಜ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅಂಡರ್ I ಮತ್ತು ನೆಕ್ಗೆ ಮಿಸ್ ಮಾಡಲೇಬಾರ್ದು. ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಮಾಡಬೇಕು. ನಾನು ಮಸಾಜ್ ಮಾಡುವಂಥ ರೀತಿನ ನೀವು ನೋಡ್ಬೋದು. ನೀಟಾಗಿ ಅದು ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗೋ ಹಾಗೇ ನಾವು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಎಲ್ಫ್ ಅವ್ರದ್ದು ಪುಟ್ಟಿ ಪ್ರೈಮರ್ ಯೂಸ್ ಮಾಡ್ತಾ ಇದ್ದೀನಿ. ಇದೇ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ, ಯಾವುದಾದ್ರೂ ಹೈಡ್ರೇಟಿಂಗ್ ಕೊಡೋ ಅಂಥ ಪ್ರೈಮರ್ ಯೂಸ್ ಮಾಡಿದ್ರೂ ಸಾಕಾಗತ್ತೆ. ಇಡೀ ಫೇಸ್ಗೆ ನಾನು ಅಪ್ಲೈ ಮಾಡ್ತಾ ಇಲ್ಲ, ಎಲ್ಲೆಲ್ಲಿ ನನಗೆ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ.
ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಾದಮೇಲೆ ಒಂದು 2 ಇಂದ 3 ಸೆಕೆಂಡ್ಸ್ ಅಷ್ಟು ನಾನು ಗ್ಯಾಪ್ ಕೊಟ್ಬಿಟ್ಟು ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ.
ನಾನಿವತ್ತು ಸಿಂಪಲ್ ಮೇಕಪ್ ಮಾಡ್ತಾ ಇರೋದ್ರಿಂದ ಆರೆಂಜ್ ಕರೆಕ್ಟರ್ ಏನು ನಾನು ಯೂಸ್ ಮಾಡ್ತಿಲ್ಲ. ಡೈರೆಕ್ಟಾಗಿ ನಾನು ಕನ್ಸೀಲರಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥ ಕನ್ಸೀಲರ್ ನೇಮ್ ಬಂದು L4ದು ಹೈಡ್ರೇಟಿಂಗ್ ಕನ್ಸೀಲರ್ ಆಗಿರುತ್ತೆ. ಯಾವುದೇ ಕ್ರ್ಯಾಕು ಡ್ರೈನೆಸ್ಸು ಕೊಡೋದಿಲ್ಲ. ಕನ್ಸೀಲರ್ ಶೇಡ್ ಬಂದುಬಿಟ್ಟು ಡೀಪ್ ಆಲಿವ್ ಅಂತ. ಯಾವುದೇ ಕಾರಣಕ್ಕೂ ಆಯಿಲಿ ಸ್ಕಿನ್ಗೆ ಯೂಸ್ ಮಾಡುವಂಥ ಕನ್ಸೀಲರ್ನ ಡ್ರೈ ಸ್ಕಿನ್ಗೆ ನಾವು ಯೂಸ್ ಮಾಡೋಕ್ಕಾಗಲ್ಲ. ಕ್ರ್ಯಾಕ್ ಆಗೋದು, ಕೇಕಿನೆಸ್ ಫೀಲ್ ಕೊಡೋದು ಆಗುತ್ತೆ. ಆದ್ದರಿಂದ ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದೇ ರೀತಿ ಬ್ಲೆಂಡರ್ ಯೂಸ್ ಮಾಡ್ತಾ ಇಲ್ಲ. ನನ್ನ ಫಿಂಗರಿಂದನೇ ನೀಟಾಗಿ ನಾನು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ನನಗೆ ಎಲ್ಲಿ ಅವಶ್ಯಕತೆ ಇರುತ್ತೋ, ಅಂದರೆ ಡಾರ್ಕ್ ಸರ್ಕಲ್ಲು ಅಥವಾ ಟ್ಯಾನಿಂಗ್ ಎಲ್ಲಾಗಿರುತ್ತೋ ಅಲ್ಲಿ ಮಾತ್ರ ನಾನು ಅಪ್ಲೈ ಮಾಡಿಕೊಂಡು ಅಲ್ಲೇ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಮೇಕಪ್ ಕಲ್ತ್ಕೋಬೇಕು ಅಂತ ಆಸಕ್ತಿ ಇರುತ್ತೋ ಅವರೆಲ್ಲ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಅಕಾಡೆಮಿ ಇರೋದು ನಾಗರಬಾವಿನಲ್ಲಿ. ಇಲ್ಲಿ ಸೆಲ್ಫ್ ಮೇಕಪ್ ಕೂಡ ಅವೈಲಬಲ್ ಇರುತ್ತೆ. ನೀವೇನಾದರೂ ಇದರಿಂದ ಅರ್ನಿಂಗ್ ಮಾಡ್ಕೋಬೇಕು ಅನ್ನೋ ಡ್ರೀಮ್ ಏನಾದರೂ ಇದ್ದರೆ ಫುಲ್ ಕೋರ್ಸ್ ಕೂಡ ಅವೈಲಬಲ್ ಇರುತ್ತೆ. ನಾನು ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಫೌಂಡೇಶನ್ಗೆ ಜಸ್ಟ್ ಗೋಲ್ಡ್ ಅಂತ ಫೌಂಡೇಶನ್ನು, ಇದು ಇಂಡಿಯನ್ ಬ್ರ್ಯಾಂಡ್ ಆಗಿದೆ. ಡ್ರೈ ಸ್ಕಿನ್ಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆ ಹೈಡ್ರೇಟಿಂಗ್ ಕೊಡುತ್ತೆ. ಇದನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ.
ನನ್ನ ಶೇಡ್ ಬಂದು ಕ್ಯಾರಮೆಲ್ 105 ಅಂತ.
ನಾನಿಲ್ಲಿ ಡಾಟ್ ಡಾಟ್ ಇಟ್ಬಿಟ್ಟು ಆಮೇಲೆ ಬ್ರಷಿಂದ ಬ್ಲೆಂಡ್ ಮಾಡ್ಕೊತೀನಿ. ಸಿಂಪಲ್ ಮೇಕಪ್ ಆಗಿರೋದ್ರಿಂದ ನಾನು ಫೌಂಡೇಶನ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊತಿಲ್ಲ, ಆದ್ದರಿಂದ ಇಲ್ಲಿ ಡಾಟ್ ಡಾಟ್ ಇಟ್ಕೊತಾ ಇದ್ದೀನಿ.
ನೆಕ್ಕಿಗೂ ಅಪ್ಲೈ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು.
ಇದಾದಮೇಲೆ ಫೌಂಡೇಶನ್ ಬ್ರಷಿಂದ ನಾನು ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೊತೀನಿ. ಯಾವ ರೀತಿ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ನೀವು ಬೇಕಿದ್ದರೆ ಬ್ಲೆಂಡರ್ ಸಹ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಬ್ಲೆಂಡರ್ ಯಾವಾಗ ಯೂಸ್ ಮಾಡಬೇಕು, ಬ್ರಷ್ ಯಾವಾಗ ಯೂಸ್ ಮಾಡಬೇಕು ಪ್ರಾಪರಾಗಿ ಅಂತ. ನೀವು ಆ ವಿಡಿಯೋನ ನೋಡಿದ್ರೆ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಾದಮೇಲೆ ನೀವು ಅಬ್ಸರ್ವ್ ಮಾಡಿ ಎಷ್ಟು ಗ್ಲೋಯಿಂಗ್ ಆಗಿರುತ್ತೆ ಫೇಸು ಅಂತ. ಈ ಫೌಂಡೇಶನ್ನೇ ಆಗಿದೆ, ಅಷ್ಟು ಚೆನ್ನಾಗಿದೆ ಫೌಂಡೇಶನ್ನು. ನಾವು ಯಾವಾಗಲೂ ಏನು ಅನ್ಕೊತೀವಿ ಅಂದರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ನ ಯೂಸ್ ಮಾಡಿದಾಗಷ್ಟೇ ಮೇಕಪ್ ತುಂಬ ಚೆನ್ನಾಗಿ ಬರುತ್ತೆ, ಲಕ್ಸುರಿಯಾಗಿ ಕಾಣುತ್ತೆ ಅಂತ. ಆದರೆ ಇಂಡಿಯನ್ ಬ್ರ್ಯಾಂಡಲ್ಲೂ ತುಂಬ ಚೆನ್ನಾಗಿರೋ ಪ್ರಾಡಕ್ಟ್ಸ್ಗಳು ಇದ್ದಾವೆ. ಅದ್ರ ಬಗ್ಗೆ ನಮಗೆ ಸರಿಯಾಗಿ ಇನ್ಫಾರ್ಮೇಷನ್ ಇಲ್ಲ ಅಷ್ಟೇ. ಬೀಯಿಂಗ್ ಎ ಮೇಕಪ್ ಆರ್ಟಿಸ್ಟ್ ನಮಗೆ ಯಾವುದು ಚೆನ್ನಾಗಿರುತ್ತೆ ಬ್ರ್ಯಾಂಡು ಅನಿಸುತ್ತೋ ಅದನ್ನು ಮಾತ್ರನೇ ನಾನು ನಿಮಗೆ ರೆಫರ್ ಮಾಡಿರ್ತೀನಿ. ನೆಕ್ಸ್ಟ್ ನಾನಿಲ್ಲಿ L4ದು ಲಿಕ್ವಿಡ್ ಬ್ಲಷ್ ಯೂಸ್ ಮಾಡ್ತಿದ್ದೀನಿ. ಯಾಕೆ ಅಂತ ಕೇಳ್ಬೋದು ನೀವು. ನಾನಿವತ್ತು ಡ್ರೈ ಸ್ಕಿನ್ ಮೇಕಪ್ ಮಾಡಿ ತೋರಿಸ್ತಾ ಇರೋದ್ರಿಂದ ಎಲ್ಲನೂ ಲಿಕ್ವಿಡ್ ಪ್ರಾಡಕ್ಟ್ನೇ ನಾನಿಲ್ಲಿ ತೋರಿಸ್ಬೇಕಾಗುತ್ತೆ.
ಅಂದರೆ ಪೌಡರ್ ಪ್ರಾಡಕ್ಟ್ಸ್ನ ತುಂಬ ಕಮ್ಮಿ ಯೂಸ್ ಮಾಡಿರ್ತೀವಿ ಡ್ರೈ ಸ್ಕಿನ್ ಮೇಕಪ್ ಮಾಡಬೇಕಾದ್ರೆ.
ನೀವಿಲ್ಲಿ ಅಬ್ಸರ್ವ್ ಮಾಡಿ ಇವಾಗ ಎಷ್ಟು ಚೆನ್ನಾಗಿ ಗ್ಲೋಯಿಂಗ್ ಆಗಿ ಬಂದಿದೆ ಮೇಕಪ್ಪು ಅಂತ. ಮೇಕಪ್ನೆಲ್ಲ ಸೆಟ್ ಮಾಡೋಕ್ಕೆ ನಾನು ಕೆ ಬ್ಯೂಟಿ ಅವ್ರದ್ದು ಕಂಟೋರ್ ಪ್ಯಾಲೆಟ್ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಒಂದು ಶೇಡು ನನಗೆ ನನ್ನ ಸ್ಕಿನ್ಗೆ ಮ್ಯಾಚ್ ಆಗುವಂಥ ಶೇಡ್ ಕೊಟ್ಟಿದ್ದಾರೆ, ಅದನ್ನೇ ನಾನಿಲ್ಲಿ ಯೂಸ್ ಮಾಡ್ಕೊತಾ ಇರೋವಂಥದ್ದು. ನಿಮ್ಮ ಸ್ಕಿನ್ ಶೇಡ್ಗೆ ಮ್ಯಾಚ್ ಆಗುವಂಥ ನೀವು ಕಾಂಪ್ಯಾಕ್ಟ್ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ನೀವಿಲ್ಲಿ ಯೂಸ್ ಮಾಡ್ಕೋಬೋದು. ಸಿಂಪಲಾಗಿ ಐಬ್ರೋ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ.
ನಾನು ಐಬ್ರೋನು ಮಾಡಿಸಿಲ್ಲ, ಸೊ ಅದು ಹೇಗೆ ನ್ಯಾಚುರಲಾಗಿ ಇರುತ್ತೋ ಅದೇ ಥರನೇ ನಾನು ಫಿಲ್ ಮಾಡ್ಕೊತಾ ಹೋಗ್ತಿದ್ದೀನಿ ಅಷ್ಟೇ. ನಿಮ್ಮ ಐಬ್ರೋ ನ್ಯಾಚುರಲಾಗೇ ಚೆನ್ನಾಗಿದೆ ಅಂದರೆ ನೀವು ಈ ಸ್ಟೆಪ್ನ ಸ್ಕಿಪ್ ಮಾಡ್ಕೊಬೋದು. I ಮೇಕಪ್ಪೂ ಅಷ್ಟೇ, ನಾನು ಇದೇ ಪ್ಯಾಲೆಟಿಂದ ಬ್ರೌನ್ ಶೇಡ್ ತೊಗೊಂಡು ಫಿಲ್ ಮಾಡ್ತಾ ಹೋಗ್ತೀನಿ. ಈ ಬ್ರೌನ್ ಶೇಡ್ ಬಂದುಬಿಟ್ಟು ಕಂಟೋರ್ ಶೇಡು. ನೂಡ್ ಶೇಡ್ ಇಷ್ಟಪಡೋರಿಗೆ ಅಥವಾ ತುಂಬ I ಮೇಕಪ್ ಬೇಡ, ಬ್ರೌನ್ ಶೇಡ್ ಮಾತ್ರ ಸಾಕು ಅಂತ ಅನ್ನೋರಿಗೆ ಕಂಟೋರ್ ಪ್ಯಾಲೆಟಿಂದ ಬ್ರೌನ್ ಶೇಡ್ ಪಿಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಶೇಡು.
ಮತ್ತು ತುಂಬ ನ್ಯಾಚುರಲಾಗಿ ಕಾಣುತ್ತೆ, ತುಂಬ ಓವರಾಗಿ I ಮೇಕಪ್ ಕಾಣಲ್ಲ. ಇವಾಗ ಲ್ಯಾಕ್ಮಿ ಐಲೈನರ್ ತೊಗೊಂಡು ಲೈನರ್ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ನಾನಿಲ್ಲಿ ವಿಂಗ್ ಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ವಿಂಗ್ ಲೈನರ್ ಹಾಕ್ಕೊಳ್ತಾ ಇದ್ದೀನಿ. ಡ್ರಾಮ್ಯಾಟಿಕ್ಕಾಗಿ ಅಲ್ಲ, ತುಂಬ ಸಿಂಪಲಾಗಿ ಹಾಕ್ತಾ ಇದ್ದೀನಿ ನಾನಿಲ್ಲಿ.
ವಿಂಗ್ ಹಾಕ್ಕೊಳ್ಳೋದಕ್ಕೆ ಬರೋದಿಲ್ಲ ಅಥವಾ ನೆಸೆಸರಿ ಇಲ್ಲ ಅಂದರೆ ನೀವು ಈ ಸ್ಟೆಪ್ನೂ ಸಹ ಸ್ಕಿಪ್ ಮಾಡ್ಕೋಬೋದು. ನಮ್ಮ ಒಂದು ಟೇಸ್ಟ್ ಹೇಗಿರುತ್ತೋ ಹಾಗೆ ನಾವು ಮಾಡ್ಕೊಳ್ಳೋದು ಅಷ್ಟೇ. ಇದರಿಂದನೇ ಒಂದು ಡಾಟ್ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಾಗಿ ನಾನು 2 ಶೇಡ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಿದ್ದೀನಿ. ಒಂದು ರೆಡ್ಡು, ಒಂದು ಲೈಟ್ ಪಿಂಕ್ ಕಲರು. ಇದು ಬಂದುಬಿಟ್ಟು ಮೇಕ್ಸ್ಮಿಯಾ ಕಂಪ್ನಿದು. ನಾನಿಲ್ಲಿ ಫಸ್ಟು ರೆಡ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಿದ್ದೀನಿ.
ಡಾರ್ಕ್ ಶೇಡ್ ಇರುವಂಥ ರೆಡ್ ಲಿಪ್ಸ್ಟಿಕ್ಕು ಈ ಒಂದು ಔಟ್ಫಿಟ್ಗೆ ಸೂಟ್ ಆಗಲ್ಲ ಅನ್ನಿಸ್ತು. ಸೊ ಸ್ವಲ್ಪ ನಾನು ಕಲರ್ ಚೇಂಜ್ ಮಾಡೋಣ ಅಂದ್ಬಿಟ್ಟು 2 ಕಲರ್ಸ್ನ ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲಿ ಔಟರ್ ಲೈನ್ ಆಗಿ ಮಾತ್ರ ನಾನು ರೆಡ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದಾದಮೇಲೆ ಲೈಟರ್ ಶೇಡು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಲೈಟ್ ಇದೆ ಅಂದ್ಬಿಟ್ಟು. ಇದನ್ನು ನಾನು ಅಪ್ಲೈ ಮಾಡ್ತಿದ್ದೀನಿ. ತುಂಬ ಲೈಟಾಗಿ ಅಪ್ಲೈ ಮಾಡಿಬಿಟ್ಟು ಲಿಪ್ಸಿಂದನೇ ಇದನ್ನು ಮರ್ಜ್ ಮಾಡ್ಕೊತಾ ಇದ್ದೀನಿ. ಆವಾಗ ನೀಟಾಗಿ ಮಿಕ್ಸ್ ಆಗುತ್ತೆ ನಮಗೆ. ರೆಡ್ ಕಲರ್ ಲಿಪ್ಸ್ಟಿಕ್ ಇಲ್ಲ ಅಂದರೆ ಲಿಪ್ ಲೈನರ್ನೂ ಸಹ ನೀವು ಯೂಸ್ ಮಾಡ್ಕೊಬೋದು.
ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ನಿಸ್ತಿಲ್ವಾ? ಅದೇ ರೀ ಕಾಜಲ್ಲು ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಫಾರ್ ಎವರ್ 52 ಇಂದ ಜೆಲ್ ಕಾಜಲ್ ಯೂಸ್ ಮಾಡ್ತಿದ್ದೀನಿ.
ಕಾಜಲ್ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ ಅಂತ ಮಾತ್ರ ಹೇಳಲ್ಲ, ಯಾಕಂದರೆ ಪ್ರತಿಯೊಬ್ಬರಿಗೂ ಕಾಜಲ್ ಇಷ್ಟ ಅಂತ ನನಗೆ ಗೊತ್ತು.
ಇವತ್ತು ಗ್ಲಾಸಿ ಮೇಕಪ್ ಮಾಡಿರೋದ್ರಿಂದ ಲಿಪ್ಸ್ ಕೂಡ ಗ್ಲಾಸಿ ಆಗಿರಬೇಕು ಅಂತ ನಾನು L4ದು ಲಿಪ್ ಗ್ಲಾಸ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟ್ ಪಿಂಕ್ ಶೇಡ್ನಲ್ಲಿ ಇದೆ. ಲಿಪ್ ಗ್ಲಾಸ್ ಹಾಕಾದ್ಮೇಲೆ ಹೇಗೆ ಕಾಣ್ತಿದೆ ಅಂತ ನೋಡ್ಬೋದು ನೀವು. ನೆಕ್ಸ್ಟು ನಾನಿಲ್ಲಿ ಫಾರ್ ಎವರ್ 52 ಇಂದ ಮಸ್ಕರ ಯೂಸ್ ಮಾಡ್ತಿದ್ದೀನಿ. ನನಗೆ ಲ್ಯಾಶಸ್ ತುಂಬಾ ಕಮ್ಮಿ ಇದೆ, ಸೊ ನಾನು ಯೂಸ್ ಮಾಡಲೇಬೇಕಾಗತ್ತೆ. ಮಸ್ಕರ ಯೂಸ್ ಮಾಡೋದ್ರಿಂದ ಹೇರ್ ಲ್ಯಾಶಸ್ಸು ತುಂಬ ನ್ಯಾಚುರಲಾಗಿ ತುಂಬ ದೊಡ್ಡದಾಗಿ ಕಾಣುತ್ತೆ. ವಾಲ್ಯೂಮ್ ಸಿಗೋದ್ರಿಂದ ಐಸು ತುಂಬಾ ಚೆನ್ನಾಗಿ ಕಾಣುತ್ತೆ. ಲೋವರ್ ಲ್ಯಾಶಸ್ನ ನೆಗ್ಲೆಕ್ಟ್ ಮಾಡಬಾರ್ದು, ಅಲ್ಲೂ ಸಹ ಅಪ್ಲೈ ಮಾಡ್ಕೊಳ್ಬೇಕು. ಈ ಡ್ರೆಸ್ಗೆ ಸೂಟ್ ಆಗುವಂಥ ಇಯರಿಂಗ್ಸ್ ಹಾಕ್ಕೊತಾ ಇದ್ದೀನಿ ನೋಡಿ. ನನ್ನ ಫೇಸು ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ದೊಡ್ಡದೇ ನಾನು ಪ್ರಿಫರ್ ಮಾಡ್ತೀನಿ, ಆವಾಗ ಲುಕ್ ಚೆನ್ನಾಗಿ ಬರುತ್ತೆ.
ಇದಾದಮೇಲೆ ನಾನು ಪ್ಯಾಕಿಂದ ಮೇಕಪ್ನೆಲ್ಲ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಒಂದು ಗ್ಲೋ ಬೇಕು, ಹೈಡ್ರೇಟಿಂಗ್ ಆಗಿ ಇರಬೇಕು ಅಂತ ಅಂದಾಗ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ಇದು ರೀಕೋಡ್ ಬ್ರ್ಯಾಂಡಿಂದು ಪ್ರೆಪ್ ಸೆಟ್ ಗ್ಲೋ ಅಂತ. ಎಷ್ಟು ಖಾಲಿಯಾಗಿದೆ ಅಂತ ನೀವೇ ನೋಡ್ಬೋದು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಇದರಲ್ಲಿ ಚಿಕ್ಕ ಚಿಕ್ಕ ಗೋಲ್ಡ್ ಪಾರ್ಟಿಕಲ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಈ ಪಾರ್ಟಿಕಲ್ಸು ನಮ್ಮ ಸ್ಕಿನ್ಗೆ ಒಂದು ಗ್ಲೋ ಕೊಡುತ್ತೆ. ಮೇಕಪ್ ಫಿಕ್ಸರ್ ಹಾಕಿದ್ಮೇಲೆ ಒಂದು 2 ಮಿನಿಟ್ಸ್ ಅಷ್ಟು ಟೈಮ್ ಕೊಟ್ಟು ಈ ಒಂದು ಸ್ಪ್ರೇ ಹಾಕೊಳ್ಳೋದ್ರಿಂದ ತುಂಬಾ ಗ್ಲೋಯಿಂಗಾಗಿ ಬರುತ್ತೆ ಮೇಕಪ್ಪು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ಲೋಯಿಂಗಾಗಿ ಬಂದಿದೆ ಅಂತ. ಯಾವುದಾದ್ರೂ ಪ್ರಾಡಕ್ಟ್ದು ಡೀಟೇಲ್ ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಕೊಡ್ತೀನಿ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಸಹ ಅಂದ್ಕೊಂಡಿದ್ದೀನಿ. ಇನ್ನು ಯಾವುದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತ ನಿಮಗಿರುತ್ತೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಮ್ಯಾಕ್ಸಿಮಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thanks for watching.